ನಾಡಸಿಂಹ kempegowda kempegowda.
ಡ್ಯಾನ್ಸಿಂಗ್ಲಿರ್ಬೋದು, ಫೈಟಿಂಗ್ಲಿರ್ಬೋದು, ಲುಕ್ಲಿರ್ಬೋದು, ಎಲ್ಲದರಲ್ಲೂ ಖಂಡಿತ ನಿಮ್ಮ ಆಶೀರ್ವಾದ ಹೆಂಗಿದೆ ಇರೋವರೆಗೂ ನಾನು ಖಂಡಿತ ಇದ್ದೇ ಇರ್ತೀನಿ. ನಿಮ್ಮ ಒಂದು ಈ ಪ್ರೀತಿ ವಿಶ್ವಾಸ ನಾನು ಯಾವತ್ತೂ ಮರೆಯಲ್ಲ. ಎಲ್ರಿಗೂ ಅಷ್ಟೇ, ಅಲ್ಲಿ ನಮ್ಮ ಪ್ರೊಡ್ಯೂ ಪ್ರೊಡ್ಯೂಸರ್ಸ್ ಇರ್ಬೋದು ಆ್ಯಂಡ್ ಅಭಿಮಾನಿ ದೇವ್ರುಗಳಿರ್ಬೋದು, ನಮ್ಮ ಕೋ ಆರ್ಟಿಸ್ಟ್ಗಳಿರ್ಬೋದು, ಎಲ್ರಿಗೂ love you all. Happy new year. ನಮಸ್ಕಾರ.
ಹಾಯ್ ಶಿವಣ್ಣ, ಸದಾಕಾಲ ನೂರು ಕಾಲ ನೀವು ಚೆನ್ನಾಗಿರಬೇಕು. ನೀವು ನಟ ಸಾರ್ವಭೌಮ ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರರು. ಡಾಕ್ಟರ್ ರಾಜ್ಕುಮಾರ್ ಅಂದರೆ ಆರು ಕೋಟಿ ಕನ್ನಡಿಗರ ಹೃದಯದಲ್ಲಿ ಸಿಂಹಾಸನದಲ್ಲಿ ಒಂದು ಜಾಗವನ್ನು ಪಡೆದಂಥ ಒಬ್ಬ ಕಲಾಭಿಮಾನಿ. ಹಾಗಾಗಿ ನಿಮ್ಮ ತಂದೆಯ ಹೆಸರು ಪ್ರಪಂಚವನ್ನು ಹೊಗಳುವಂಥ ಒಂದು ಶಕ್ತಿ ಆತರಲ್ಲಿ ಇತ್ತು. ಅದೇ ರೀತಿಯಾಗಿ ಅವರ ಹಿರಿಯ ಮಗನಾಗಿ ಇವತ್ತು ದೊಡ್ಡ ಮನೆಯ ಜವಾಬ್ದಾರಿಯನ್ನು ಹೊತ್ತಂಥ ತಾವು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಎಲ್ಲೋ ಒಂದು ಕಡೆ ನಿಮ್ಮ ಆರೋಗ್ಯ ಸುಧಾರಣೆಯಲ್ಲಿ ವ್ಯತ್ಯಾಸ ಆಯಿತು ಅಂತ ಗೊತ್ತಾಯಿತು. ಆದರೂ ಸಹ ಏನು ನಿಮ್ಮ ತಂದೆಯವರು ಇನ್ನೂರ ಇಪ್ಪತ್ತಕ್ಕೂ ಅಧಿಕ ಚಿತ್ರಗಳನ್ನು ಕೊಟ್ಟು ಏನು ಆ ಒಂದು ವೈಭವವನ್ನು karnataka ರಾಜ್ಯಕ್ಕೆ ಕನ್ನಡವನ್ನು ವಿಷಯವನ್ನು ಪ್ರಸ್ತಾಪಿಸಿ ತಿಳಿಸಿದರು, ಅದೇ ರೀತಿ ನೀವು ಸಹ ಕನ್ನಡಕ್ಕೋಸ್ಕರ ನೂರ ಇಪ್ಪತ್ತಕ್ಕೂ ಅಧಿಕ ಚಿತ್ರಗಳನ್ನು ಕೊಟ್ಟು, ಯಶಸ್ವಿ ಚಿತ್ರಗಳನ್ನು ಕೊಟ್ಟು ಜನರ ಹೃದಯದಲ್ಲಿ ನೀವು ಸಹ ಮನೆ ಮಾತಾಗಿದ್ದೀರಿ. ಹಾಗಾಗಿ ಈ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರ ಈ ದಿವಸ ನಿಮಗೇನಂತ ನೋವು, ನಿಮ್ಮ ಮನಸ್ಸಿನಲ್ಲಾದಂಥ ದುಃಖ ದುಮ್ಮಾನಗಳು ದೂರವಾಗಲಿ. ಇವತ್ತು ಯಶಸ್ವಿ ಚಿಕಿತ್ಸೆಯಾಗಿದೆ. ಇದೇ ಒಂದು ಸಂದರ್ಭದಲ್ಲಿ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಇವತ್ತು ಉದಯವಾಗಿದೆ. ನಿಮ್ಮ ಮನಸ್ಸಿನ ನೋವು ದೂರವಾಗಿದೆ. ಹಾಗಾಗಿ ಎಲ್ಲದಕ್ಕೂ ಕಾರಣ ನೀವು ಪೂಜೆ ಮಾಡುವಂಥ ಮುತ್ತತ್ತಿ ಮುತ್ತುರಾಯನ ಅನುಗ್ರಹ ನಿಮ್ಮ ತಂದೆಯವರಿಗೆ ನಿಮಗೆ ಸದಾಕಾಲ ಇದೆ. ಅದರ ಜೊತೆಯಲ್ಲಿ ಎಲ್ಲ ಏಳು ಕೋಟಿ ಕನ್ನಡಿಗರ ಆಶೀರ್ವಾದ ಅವರ ಸದಾಕಾಲ ಇದೆ. ಇದರ ಜೊತೆಯಲ್ಲಿ ನೀವು ಕನ್ನಡದ ಅನೇಕ ಚಿತ್ರ, ಯಶಸ್ವಿ ಚಿತ್ರಗಳನ್ನು ಕೊಡುವ ಮುಖೇನ ಕನ್ನಡಿಗರಲ್ಲಿ ಒಬ್ಬರಾಗಿ ಹೃದಯವನ್ನು ಗೆದ್ದಿದ್ದೀರಿ. ಹಾಗಾಗಿ ನಿಮ್ಮ ಆರೋಗ್ಯ ಸುಧಾರಿಸಲಿ. ಎರಡು ಸಾವಿರದ ಇಪ್ಪತ್ನಾರ ಇಪ್ಪತ್ನಾಲ್ಕರಲ್ಲಿ ಆದಂಥ ಕಹಿ ಘಟನೆಗಳೆಲ್ಲವೂ ದೂರವಾಗಲಿ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಿಮ್ಮ ಆರೋಗ್ಯ ಬಹಳ ಚೇತರಿಕೆಯಿಂದ ನವ ಉಲ್ಲಾಸದಿಂದ ಏನು ಚಿತ್ರಗಳನ್ನು ಮಾಡ್ತಾ ಇದ್ರಿ, ವೈಭವೀಕರಣ ಚಿತ್ರಗಳನ್ನು, ಮತ್ತು ನಮ್ಮ ಜಿ ಟಿ ವಿಲಿ ಅನೇಕ ಚ ಒಂದು ಚಾನೆಲ್ಗಳಲ್ಲಿ ಸದಾಕಾಲ ನೀವು ಜನರನ್ನು ನಗಿಸುವಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಮನರಿಗೆ ಜನರಿಗೆ ಮನರಂಜನೆ ಬಹಳ ಮುಖ್ಯವಾದದ್ದು. ಅದಕ್ಕೋಸ್ಕರ ತಂದೆಯ ಹಾದಿಯಲ್ಲಿ ನೀವು ಸಹ ಜನರ ಹೃದಯವನ್ನು ಗೆದ್ದಿದ್ದೀರಿ. ಹಾಗಾಗಿ ನಿಮ್ಮನ್ನೆಲ್ಲರೂ ಪ್ರೀತಿಸ್ತಾರೆ ಹೊರತು ದ್ವೇಷಿಸೋರು ಯಾರೂ ಇಲ್ಲ. ಹಾಗಾಗಿ ಆ ಭಗವಂತನ ಅನುಗ್ರಹ ನಿಮ್ಮ ಮೇಲಿದೆ. ಹಾಗಾಗಿ ಕನ್ನಡಿಗರ ಎಲ್ಲ ಪ್ರೀತಿ ವಿಶ್ವಾಸ ಎಲ್ಲವೂ ನಿಮಗೆ ಕೊಡುವಂಥ ಶಕ್ತಿಯ ಭಗವಂತ ಕೊಟ್ಟಿದ್ದಾನೆ. ಹಾಗಾಗಿ ನಿಮ್ಮ ಆರೋಗ್ಯ ಸುಧಾರಿಸಿ ನೀವು ಮತ್ತೊಮ್ಮೆ ಏನು ಹ್ಯಾಟ್ರಿಕ್ ಶಿವರಾಜ್ ಕುಮಾರ್ ಅಂತ ಏನು ಹೇಳಿ ಆ ಒಂದು ಡ್ಯಾನ್ಸನ್ನಿರ್ಬೋದು, ಒಂದು ಜಂಪಲ್ಲಿರ್ಬೋದು, ಒಂದು ಬಾಕ್ಸಿಂಗಲ್ಲಿರ್ಬೋದು, ಒಂದು ಪಿಕ್ಚರಲ್ಲಿರ್ಬೋದು, ಅಥವಾ ಕುದುರೆ ಏರುವಂಥದ್ದಿರ್ಬೋದು, ಎಲ್ಲವನ್ನ ನೀವು ಆ ಒಂದು ಕಲೆಯ ರೂಪದಲ್ಲಿ ನಿಮ್ಮ ಶಕ್ತಿ ಪ್ರದರ್ಶನವನ್ನು ಮಾಡಿದಿರಿ. ಅದೇ ರೀತಿ ಮುಂದೆ ಇನ್ನೂ ಅದಕ್ಕಿಂತ ಹೆಚ್ಚಿನ ಶಕ್ತಿಯನ್ನು ಪಡೆದು ಇನ್ನೂ ಅಧಿಕ ಅಧಿಕ ಚಿತ್ರಗಳನ್ನು ನಾಡಿ ನಮ್ಮ karnataka ಕ್ಕೆ ಉದಯಿಸಿ ಕೊಡಬೇಕು ಅಂತ ಹೇಳಿ, ಮತ್ತು ನಿಮ್ಮ ಆರೋಗ್ಯ ಎಲ್ಲರ ಆಶೀರ್ವಾದದಿಂದ ನೀವು ಚೆನ್ನಾಗಿರ್ತೀರಿ. ನಿಮ್ಮ ನಗು ಈ karnataka ಕ್ಕೆ ಬೇಕಾಗಿದೆ. ಆ ನಗು ಯಾವುದು ಅಂದರೆ ರಾಜ್ಕುಮಾರ್ ಕೊಟ್ಟಂಥ ಒಂದು ದೊಡ್ಡ ಕೊಡುಗೆಯ ಒಂದು ಹಿರಿಮಗ ನೀವು. ಹಾಗಾಗಿ ಆ ಹಿರಿಮಗ ಅಂದರೆ ದೊಡ್ಡ ಮನೆಯ ಒಂದು ಒಂದು ಬಂದ ಬಂದರೆ ಪಿಲ್ಲರ್ ಅಂತ ಹೇಳ್ತಾರೆ. ಅದಕ್ಕೆ ನೀವು ಯಾವತ್ತೂ ಧೈರ್ಯ ಕೆಡದೆ, ದೃಢತೆ ಕೆಡದೆ ನಿಮ್ಮ ಜೀವನದ ಏನು ಮಾಡಬೇಕು ಅಂತ ಸಂಕಲ್ಪ ಇದೆಯೋ ಅವೆಲ್ಲವನ್ನು ಮಾಡಿ. ದೇವರ ಅನುಗ್ರಹ ಇರ್ತದೆ, ಜನರ ಪ್ರೀತಿ ಇರ್ತದೆ. ನಿಮ್ಮ ಆರೋಗ್ಯ ಸುಧಾರಿಸಿ ಮುಂದೆ ಹೆಚ್ಚಿನ ಚಿತ್ರಗಳನ್ನು ಕೊಟ್ಟು ಕನ್ನಡಿಗರ ನಗಿಸುವಂಥ ಕೆಲಸ ನಿಮ್ಮಿಂದ ಆಗಲಿ ಅಂತೇಳಿ A K G T V three sixty ವತಿಯಿಂದ ನಿಮಗೆ ಶುಭವನ್ನು ಕೋರ್ತೀನಿ. ಹೊಸ ವರ್ಷದ ಆರ್ಥಿಕ ಶುಭಾಶಯವನ್ನು ಕೋರ್ತೀನಿ. ತಾವೆಲ್ಲರೂ ಆದಷ್ಟು ಬೇಗ bengauluru ಇಗೆ ಬಂದು ಎಲ್ಲರ ಜೊತೆಯಲ್ಲಿ ನಗು ನಗುತ್ತಾ ಇರಬೇಕು ಅನ್ನೋದೇ ನನ್ನ ಪ್ರಾರ್ಥನೆ. ನಮಸ್ಕಾರ.